2011ನೇ ಇಸ್ವಿನಲ್ಲಿ ಆರ್ಡರ್ ಆಯಿತು MD ಅವರಿಂದ, ನೆಲಮಂಗಲ ಎರಡು ಕಡೆನೂ ಸರ್ವಿಸ್ ರಸ್ತೆಯಲ್ಲಿ ಬಸ್ ಸ್ಟಾಪ್ನ ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ಆದೇಶ ಇದ್ರೂ ಕೂಡ ಈ ತಗಲ್ವರೆಗೂ ಯಾರಿಗೂ ಪಾಲನೆ ಮಾಡಿಲ್ಲ. 2013ನೇ ಇಸ್ವಿನಲ್ಲಿ ಮತ್ತೊಂದು ಆರ್ಡರ್ ಮಾಡಿದ್ರು, ಗೊರಗುಂಟೆ ಪಾಳ್ಯದಿಂದನೇ ಎರಡು ಕಡೆನೂ ಸರ್ವಿಸ್ ರಸ್ತೆನಲ್ಲಿ ಹೋಗಬೇಕು, ಸರ್ವಿಸ್ ರಸ್ತೆನಲ್ಲಿ ಬರಬೇಕು ಅಂತ ಆದೇಶ ಇದೆ. 2013ರೊಳಗೆ ಟೋಲ್ ಶುಲ್ಕ ಯಾವುದೇ ಕಾರಣಕ್ಕೂ ಕೂಡ ಸಂಸ್ಥೆಯಿಂದ ಕಟ್ಕೊಡುವಂತ ಇದೆ. ಆದರೂ ಕೂಡ ಇವರು ಟೋಲ್ ಶುಲ್ಕನೇ ಕಟ್ಬಿಟ್ಟು ಮತ್ತೆ ಮೇಲ್ಗಡೆ ಸರಿ ಇದ್ರ ಯಾವುದು ಟೋಲ್ ರಸ್ತೆನೆಲ್ಲ ಬಂದಿದ್ದಾರೆ. ನೆಲಮಂಗಲ ಪ್ರಯಾಣಿಕರಿಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ.
ಇವತ್ತೇನ್ ಮಾಡ್ತಾ ಇದ್ದೀರಾ ಸರ್ ನೀವು?
ಇವತ್ತೇನು ಅಂತಂದ್ರೆ ಸುಮಾರು ಈಗಾಗಲೇ ನಾವು 7-8 ಸಾರಿ ಸ್ಟ್ರೈಕ್ ಮಾಡಿದ್ವಿ. ತುಮಕೂರು ಮತ್ತೆ ಬೆಂಗಳೂರು ಕಡೆಯಿಂದ TCಗಳನ್ನೆಲ್ಲ ಬಂದು ಇಲ್ಲಿ ಇದು ಕಾವಲ್ನೆಲ್ಲ ಹಾಕಿದ್ರು. ಮತ್ತೆ ಗುಲ್ಬರ್ಗದಿಂದ ಕೂಡ TCಗಳೆಲ್ಲ ಬಂದು ಇಲ್ಲೆಲ್ಲ ಕಾವಲು ಮಾಡಿದ್ರು. ಆದ್ರೂ ಕೂಡ ಯಾವುದನ್ನು ಕೂಡ ಒಂದು ಗಮನಕ್ಕೆ ತಗೊಂಡಿಲ್ಲ. ಡಿಪೋ ಮ್ಯಾನೇಜರ್ ಆಗಲಿ, ಇವ್ರ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾಗಲಿ ಯಾರೂ ಕೂಡ ಇದ್ರ ಬಗ್ಗೆ ಗಮನ ತೆಗೆದುಕೊಂಡಿಲ್ಲ. ಫ್ಲೈ ಓವರ್ ಇರೋದು ವಿಡಿಯೋದಿಂದ ಗೊರಗುಂಟೆ ಪಾಳ್ಯದವ್ರಿಗೆ ಮಾತ್ರ. ಇಲ್ಲಿ ನೆಲಮಂಗಲ ನಾವೇನು ಬಸ್ ಸ್ಟ್ಯಾಂಡ್ ಒಳಗೆ ಹೋಗಿ ಅಂತ ಏನು ಕೇಳ್ತಾ ಇಲ್ಲ. ಸರ್ವಿಸ್ ರಸ್ತೆ ನಿಲ್ಲಿಸ್ಬಿಟ್ಟು 3 ಕಿಲೋಮೀಟರ್ ಹೋದ್ರೆ ನಿಮಗೆ ಟೋಲ್ನಲ್ಲಿ ಹೋಗ್ಬೋದು, ಏನು ತೊಂದರೆ ಏನಿಲ್ಲ. ಅದಕ್ಕೋಸ್ಕರ ನಾವು ಈಗಾಗಲೇ ಹತ್ತಾರು ಸಾರಿ ಪ್ರಯತ್ನ ಮಾಡಿ ಎಲ್ಲ ಬಸ್ ತಡೆ ಎಲ್ಲ ಚಳುವಳಿ ಮಾಡಿದ್ವಿ. ಆಮೇಲೆ ಎಲ್ಲ ಕಡೆಯಿಂದ TCಗಳನ್ನ ಮತ್ತೆ ATM ಇವು ATMಗಳೆಲ್ಲ ಬಂದು ಎಲ್ಲರ ಮೇಲೂ ಕೂಡ ಕೇಸ್ ದಾಖಲು ಮಾಡಿದ್ದಾರೆ.
ಮಾಡ್ತಾ ಇದ್ದೀರಾ ಸರ್ ನೀವು?
ಸರ್, ನಾವು ಇದನ್ನ ತುಂಬ ಸುಮಾರು ಸರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಟ್ರಿ. ನಮ್ಮ ಹೋರಾಟಗಾರರೆಲ್ಲ ಇದೇ ರೀತಿಯಾಗಿದೆ. ಬರೀ ಮನವಿ ಕೊಟ್ಟು ಮನೆಗೆ ಬರ್ತಾ ಇದೀವಿ ವಿನಃ ಯಾವುದೇ ಪ್ರತಿಫಲ ಬರ್ತಾ ಇಲ್ಲ. ಇವತ್ತಿನ ದಿನ ನಮ್ಮ ಶಾಂತಿಯಾಗಿ ಮಾಡ್ತಾ ಇರೋದಂತ ಕಟ್ಟೆ ಹೊಡೆದು ಇವತ್ತಿನ ದಿನ ರಸ್ತೆ ತಡೆ ಮಾಡ್ತಾ ಇದೀವಿ. ಸುಮಾರು ಒಂದು 15 ಬಸ್ಸುಗಳನ್ನ ನಾವು ರಸ್ತೆ ತಡೆ ಮಾಡಿದೀವಿ. ಆದರೆ ಯಾವುದೇ ಪ್ರಯಾಣಿಕರಿಗೆ ನಾವು ಅವ್ರು ತೊಂದರೆ ಮಾಡಿಲ್ಲ. ಪ್ರಯಾಣಿಕರಿಗೆ ಎಕ್ಸ್ಚೇಂಜ್ ಮಾಡಿ ಕಳಿಸ್ಕೊಟ್ಟಿದ್ದೀವಿ. ರಸ್ತೆ ತಡೆ ಮಾಡ್ತೀವಿ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಇಲ್ಲೇ ಇರ್ತೀವಿ, ರಸ್ತೆ ತಡೆ ಮಾಡೇ ಮಾಡ್ತೀವಿ ಅಂತ ನಾನು ನಿಮ್ಮ ಮುಖಾಂತರ ಹೇಳ್ತೀನಿ ಸರ್.
ನಿಮ್ಮ ಹೆಸರು?
ಸರ್, ಎಲ್ ರಾಮಪ್ರಸಾದ್ ಅಂತ, ಜೈ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿ.